ರಘುರಾಮ ಬಾ ಭಲೆ ರಾಮ ಬಾ, ರಘುರಾಮ ಬಾ ಭಲೆ ರಾಮ ಬಾ. ಆದಿ ಏ ಆದಿ ಏ ಆದಿ ಶಕ್ತಿ ರೇಣುಕನ ಮಗ ಪರಶುರಾಮ ಬಾ. ಆದಿ ಶಕ್ತಿ ಎಲ್ಲಮ್ಮನ ಮಗ ಪುಂಡ ಪರಶುರಾಮ ಬಾ. ಮಾಡೋ ಜೋಪಾನ. ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತ ನಿನ್ನ ಯಾರಿಕೆ ಮಾಡ್ಯಾಳೋ ಮಾರಿ ಬ್ಯಾಡೋ ಹಾಡೆದವನ. ಹರಕೆ ಹೊತ್ತ ನಿನಗ ಯಾರಿಕೆ ಮಾಡ್ಯಾಳೋ ಅಣ್ಣ ಮಾರಿ ಬ್ಯಾಡೋ ಹಾಡೆದವನ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತ ನಿನ್ನ ಯಾರಿಕೆ ಮಾಡ್ಯಾಳು ಮಾರಿಬ್ಯಾಡ
ಹಾಡೆದವನ.
ಹರಕೆ ಹೊತ್ತ ನಿನ್ನ ಯಾರಿಕೆ ಮಾಡ್ಯಾಳು ಮಾರಿಬ್ಯಾಡ ಹಾಡಿದವನ.
ಏ ಜಗ ಬೆಳಗಾಕ ಜನ್ಮ ಕೊಟ್ಟಳು ಹಾಡ್ಯಾದಂತ ಕಾಸಿನ ಬಟ್ಟಿದ ಮಗನ ಬೆಟ್ಟದಂಗ ಬೆಳಸಾಳು ಮಾಡೋ ಸ್ವಲ್ಪ ಯೋಚನ. ಆ ಬಟ್ಟಿದ ಮಗನ ಬೆಟ್ಟದಂಗ ಬೆಳಸಾಳು ಮಾಡೋ ಸ್ವಲ್ಪ ಯೋಚನ. ನಿನ್ನ ಪಡಿತನ ನನ್ನವಗ ದಕ್ಕಿನ ಸ್ವಲ್ಪನ. ನಿನ್ನ ಪಡಿತನ ನನ್ನವಗ ದಕ್ಕಿನ ಸ್ವಲ್ಪನ. ಸಾವಿರ ಚೋಳ ಕಡದಷ್ಟು ಗೋಳ ಅನುಭವಿಸಿ ತಾಯಿ ಆಗ್ಯಾಳು ಹೈರಾಣ. ಸಾವಿರ ಚೋಳ ಕಡದಷ್ಟು ಗೋಳ ಅನುಭವಿಸಿ ತಾಯಿ ಆಗ್ಯಾಳು ಹೈರಾಣ.
ಹೆತ್ತ ತಾಯಿನ ಮಾಡೋ ಜೋಪಾನ, ಹೆತ್ತ ತಾಯಿನ ಮಾಡೋ ಜೋಪಾನ,
ಏ
ಹರಕೆ ಹೊತ್ತ ನೀನ ಹರಕೆ ಮಾಡ್ಯಾಳು ಮಾರಿಬ್ಯಾಡ ಹಡೆದವನ.
ಹರಕೆ ಹೋತ ನಿನ್ನ
ಹರಕೆ ಮಾಡ್ಯಾಳು ಮಾರಿಬ್ಯಾಡ ಹಡೆದವನ.
ಏ ಹೆತ್ತ ತಾಯಿ ಹೊತ್ತ ನಾಡಿಗೆ ಅಂದ್ರ ಸ್ವರ್ಗ ಸಮಾನ. ತಾಯಿ ಜೀವಂತ ನಡೆದರ ನಂಬಿ ಜನ್ಮ ಆಗೋದು ಪಾವನ. ಏ ತಾಯಿ ದೇವ್ರಂತ ನಡೆದರ ನಂಬಿ ಜನ್ಮ ಆಗೋದು ಪಾವನ. ಮಾಡಿ ಕೂಲಿನ ತಾಯಿ ಕಲಶಿ ಸಾಲಿನ. ಮಾಡಿ ಕೂಲಿನ ತಾಯಿ ಕಲಶಿ ಸಾಲಿನ. ಊಟ ಇಲ್ಲದೆ ತಾಯಿ ಉಪವಾಸ ಮಲಗ್ಯಾಳ ಕಲೀಲಂತ ಶಿಕ್ಷಣ. ಊಟ ಇಲ್ಲದೆ ತಾಯಿ ಉಪವಾಸ ಮಲಗ್ಯಾಳ ಕಲೀಲಂತ ಶಿಕ್ಷಣ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ,
ಏ
ಹರಕೆ ಹೊತ್ತ ನೀನು ಹರಕೆ ಮಾಡ್ಯಾಳು ಮಾರಿಬ್ಯಾಡ ಹಡೆದವನ. ಹರಕೆ ಹೊತ್ತ ನೀನು ಹರಕೆ ಮಾಡ್ಯಾಳು ಮಾರಿಬ್ಯಾಡ
ಏ ಅಣ್ಣ ತಮ್ಮರು ಚೆನ್ನಾಗಿ ಓದಿ ನೌಕರಿ ಬಂತ ಮನೆತನ. ಮಕ್ಕಳೆರಡು ಮನೆ ಬಿಟ್ಟು ಹೋದು ತಾಯಿಗಿಲ್ಲರ ಅನುಮಾನ.
ಏ ಮಕ್ಕಳೆರಡು ಮನೆ ಬಿಟ್ಟು ಹೋದು ತಾಯಿ ಇಲ್ಲ ರಕ್ಷ. ಕಳೆದು ದಿನ ಮನ ಒಳ್ಳೆಯದು ತೋರಿಸು ಬದಿನ. ಕಳೆದು ದಿನ ಮನ ಒಳ್ಳೆಯದು ತೋರಿಸು ಬದಿನ. ಕಣ್ಣ ಮುಚ್ಚುತನ ನನ್ನ ಮಕ್ಕಳ ಬಾಳ್ವೆ ಸಾಗಲಿ ಒಳ್ಳೆ ಜೀವನ. ಕಣ್ಣ ಮುಚ್ಚುತನ ನನ್ನ ಮಕ್ಕಳ ಬಾಳ್ವೆ ಸಾಗಲಿ ಒಳ್ಳೆ ಜೀವನ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಮತ್ತ ನಿನ್ನ ಹರಕೆ ಮಾಡ್ಯಾಳ ಮರಿಬೇಡ ಹರಿದವನ. ಹರಕೆ ಮತ್ತ ನಿನ್ನ ಹರಕೆ ಮಾಡ್ಯಾಳ ಮರಿಬೇಡ ಹರಿದವನ.
ರಘು ರಾಮ ಬಾ ಬಲೆ ರಾಮ ಬಾ, ರಘು ರಾಮ ಬಾ ಬಲೆ ರಾಮ ಬಾ. ಆದಿ ಏ ಆದಿ ಏ ಆದಿ ಶಕ್ತಿ ರೇಣುಕನ ಮಗ ಪರಶುರಾಮ ಬಾ. ಆದಿ ಶಕ್ತಿ ಎಲ್ಲಮ್ಮನ ಮಗ ಪುಂಡ ಪರಶುರಾಮ ಬಾ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತ ನಿನ್ನ ಹರಕೆ ಮಾಡ್ಯಾಳ ಮರಿಬೇಡ ಹರಿದವನ. ಹರಕೆ ಹೊತ್ತ ನಿನ್ನ ಹರಕೆ ಮಾಡ್ಯಾಳ ಮರಿಬೇಡ
ಏ ತಾಯಿಗಿಂತ ಬಂದು ಇಲ್ಲ ಇಟ್ಟ ನಡಿರಿ ಅಭಿಮಾನ. ಕಷ್ಟ ಬಂದಲ್ಲಿ ಹಿಡಿತಾನ ಕೈಯ, ಯಾರಿಗೆ ಬಿಡುದಿಲ್ಲ ಭಗವಾನ. ಆ ಕಷ್ಟ ಬಂದಾಗ ಹಿಡಿತಾನ ಕೈಯ, ಬಿಡುದಿಲ್ಲ ಯಾರಿಗೆ ಭಗವಾನ. ಸಹಿಸಿ ಬಡತನ ನನ್ನವ್ವ ನುಂಗಿ ಕಡಿತನ. ಸಹಿಸಿ ಬಡತನ ನನ್ನವ್ವ ನುಂಗಿ ಕಡಿತನ. ಮಾಡಿದ ಉಪಕಾರ ಮರಿದಿಲ್ಲ ನನ್ನವ್ವ ಹೇಳಿ ಹೋದ್ರ ಜೋಪಾನ. ಮಾಡಿದ ಉಪಕಾರ ಮರಿದಿಲ್ಲ ನನ್ನವ್ವ ಹೇಳಿ ಹೋದ್ರ ಜೋಪಾನ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಎತ್ತ ತಾಯಿನ ಮಾಡ ಜೋಪಾನ.
ಓಹೋ
ಅರಕೆ ಹೊತ್ತಲಿನ ಅರಕೆ ಮಾಡ್ಯಾಳ ಮರಿಬೇಡ ಹಡಿದವನ. ಅರಕೆ ಹೊತ್ತಲಿನ ಅರಕೆ ಮಾಡ್ಯಾಳ ಮರಿಬೇಡ ಹಡೆದವನ.
ಏ ಇಂಜಿನಿಯರ್ ಆಗಿ ಇಂಗ್ಲೆಂಡ್ದಾಗ ಹತ್ತಿ ಇಳಿದಾರ ವಿಮಾನ, ಎಷ್ಟ ತೊಟ್ಟಿ ಐತೋ ಯಪ್ಪ ವಿಮಾನ ಟಿಕೆಟ್ ಪ್ರಮಾಣ. ಆ ಎಷ್ಟ ತೊಟ್ಟಿ ಐತೋ ಯಪ್ಪ ವಿಮಾನ ಟಿಕೆಟ್ ಪ್ರಮಾಣ. ನನ್ನ ಕನಸನ ಇಂದು ಆಯ್ತು ನನಸನ, ನನ್ನ ಕನಸನ ಇಂದು ಆಯ್ತು ನನಸನ. ಮೂರು ವರ್ಷ ಆದ್ರೂ ಮುದ್ದಿನ ತಾಯಿಗೆ ಮಾಡಲಿಲ್ಲ ಒಂದು ಫೋನ. ಮೂರು ವರ್ಷ ಆದ್ರೂ ಹಡದಂತ ತಾಯಿಗೆ ಮಾಡಲಿಲ್ಲ ಒಂದು ಫೋನ.
ಎತ್ತ ತಾಯಿನ ಹೊತ್ತು ಮಾಡ ಜೋಪಾನ. ಎತ್ತ ತಾಯಿನ ಹೊತ್ತು ಮಾಡ ಜೋಪಾನ. ಅರಕೆ ಹೊತ್ತಲಿನ ಅರಕೆ ಮಾಡ್ಯಾಳ ಮರಿಬೇಡ ಹಡೆದವನ. ಅರಕೆ ಹೊತ್ತಲಿನ ಅರಕೆ ಮಾಡ್ಯಾಳ ಮರಿಬೇಡ ಹಡದವನ.
ತಮ್ಮ ಬಡತನ ಪರಿಸ್ಥಿತಿ ಒಳಗ ಇಬ್ಬರು ತಾಯಿ ತಂದೆ ಸಂಸಾರ ಮಾಡ್ತಿದ್ರು.
ಏನಾಯ್ತ್ರಿ? ಹೌದು.
ಆ ತಾಯಿ ತಂದೆಗೆ ಇಬ್ಬರು ಗಂಡಸು ಮಕ್ಕಳಿದ್ರು. ತಾಯಿ ತಂದೆ ಮನುಷ್ಯನ ವಿಚಾರ ಮಾಡ್ತಾರೆ, ಈ ನನ್ನ ಇಬ್ಬರು ಗಂಡಸು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ದೊಡ್ಡ ಸಾಲಿ ನಾವು ಕಲಿಸಿದೇವಪ್ಪ ಅಂತಂದ್ರ ನನ್ನ ಮಕ್ಕಳ ಮುಂದೆ ನಮಗ ಚಂದ ನೋಡ್ಕೋತಾರ ಅಂತ ತಿಳ್ಕೊಂಡ ಕೂಲಿ ನಾಲಿ ಮಾಡಿ ಮಕ್ಕಳಿಗೆ ಸಾಲಿ ಕಲಿಸಿದ್ರು.
ಏನಂತೇಳಿ? ಹೌದು.
ಇಬ್ಬರು ಗಂಡಸು ಮಕ್ಕಳು ಒಳ್ಳೆಯ ಶಿಕ್ಷಣವನ್ನ ಪಡೆದು ಹೆಚ್ಚಿನ ಸಾಲಿಯನ್ನ ಶಿಕ್ಷಣವನ್ನ ಪಡೆದು ಇಬ್ಬರು ಗಂಡಸು ಮಕ್ಕಳಿಗೆ ಇಂಗ್ಲೆಂಡ್ದೊಳಗ ನೌಕರಿ ಬತ್ತು.
ಹೌದೌದಲ್ಲ. ಹೌದೌದಲ್ಲ.
ತಾಯಿ ತಂದೆಗೆ ಹೋಗಿ ಬರ್ತೀನಂತ ತಿಳ್ಕೊಂಡ ತಾಯಿ ತಂದೆಗೆ ಹೇಳಿ ಇವರು ವಿಮಾನದೊಳಗ ಹತ್ತಿ ಇಂಗ್ಲೆಂಡ್ದೊಳಗೆ ಇಳಿದ್ರು.
ಹೌದಾ?
ಒಂದು ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ಮೂರು ವರ್ಷ ಹೋದ್ರು ಸಹಿತ ತಾಯಿ ತಂದೆ ಕಡೆ ಒಂದು ದಿವಸ ತಿರುಗಿ ನೋಡ್ಲಿಲ್ಲ ಇವರು.
ಅವಾಗ ಏನಾಗ್ತದ್ರಿ?
ಅವಾಗ ತಾಯಿ ದುಃಖ ಮಾಡಿ ಅಳ್ತಾಳ.
ಏನಂತ?
ತಾಯಿ ಮನುಷ್ಯ ಚಿಂತೆ ಆಯ್ತು, ನನ್ನ ಮಕ್ಕಳಿಗೆ ಯಾವಾಗ ನೋಡ್ಲಿ, ಮಕ್ಕಳು ಒಂದು ದಿವಸ ನನಗ ಫೋನ್ ಮಾಡ್ಲಿಲ್ಲ ಅಂತೇಳಿ ತಾಯಿಗೆ ಚಿಂತೆ ಆಗಲಕತ್ತು.
ಹೌದು.
ತಾಯಿ ದುಃಖ ಮಾಡಿ ಅಳ್ತಾಳ. ಅವಾಗ ಏನಾಗ್ತದಂತಕ್ಕಂಥದ್ದು ಕೇಳು. ಮಕ್ಕಳ ನೆನಸಿ ಮುಪ್ಪಾನ ಮುದುಕಿದು ಹಾರಿ ಹೋಯ್ತು ಆಕೆ ಪ್ರಾಣ, ರೆಕ್ಕೆ ಇಲ್ಲದ ಹಕ್ಕಿಯಂತೆ ತಂದಿಗಿಲ್ಲ ತಾನ ತಾಣ. ಏ ರೆಕ್ಕೆ ಇಲ್ಲದ ಹಕ್ಕಿಯಂತೆ ತಂದೆಗಿಲ್ಲ ತನ ತ್ರಾಣ.
ಮಾಡಿದ್ರು ಟೆಲಿಫೋನ ಮಗ ಬಂದ ಮಣ್ಣದ ಮರುದಿನ. ಮಾಡಿದ್ರು ಟೆಲಿಫೋನ ಮಗ ಬಂದ ಮಣ್ಣದ ಮರುದಿನ. ಅಪ್ಪ ಮಗ ಕೂಡಿ ತೆಕ್ಕಿ ಬಡದ ಅಳತಾರ ಬರ್ಲಿಲ್ಲ ತಮ್ಮನ. ಅಪ್ಪ ಮಗ ಕೂಡಿ ತೆಕ್ಕಿ ಬಡದ ಅಳತಾರ ಬರ್ಲಿಲ್ಲ ತಮ್ಮನ.
ಅರಿಕೆ ಹೊತ್ತಲಿನ ಅರಿಕೆ ಮಾಡ್ಯಾಳ ಮರಿಬೇಡ ಹಾಡಿದವನ. ಅರಿಕೆ ಹೊತ್ತಲಿನ ಅರಿಕೆ ಮಾಡ್ಯಾಳ ಮರಿಬೇಡ ಹಾಡಿದವನ.
ಅಪ್ಪಗ ಮಗ ಒಪ್ಪಿಟ್ಟ ಹೇಳ್ತಾನ, ತಮ್ಮ ಅದನ ಬಲು ಜಾಣ, ನೀನು ಸತ್ತಾಗ ತಮ್ಮ ಬರ್ತಾನೋ ದುಡ್ಡಿಂದಿಲ್ಲ ನಿನಗ ಕೋನ. ನೀನು ಸತ್ತಾಗ ತಮ್ಮ ಬರ್ತಾನೋ ದುಡ್ಡಿಂದಿಲ್ಲ ನಿನಗ ಕೋನ. ಎಷ್ಟ ಹೇಳನ ಮಗ ಹೊಂಟ ಹೋಗ್ಯಾನ, ಎಷ್ಟ ಹೇಳನ ಮಗ ಹೊಂಟ ಹೋಗ್ಯಾನ. ಬಾಯಾಗ ಮಣ್ಣ ಹಾಕೊಂಡು ಬಡ್ಕೊಂಡ ಅಳ್ತಾನ, ತಂದೆ ಕಲಸಬಾರ್ದು ಎಂತವ್ರನ. ಬಾಯಾಗ ಮಣ್ಣ ಹಾಕೊಂಡು ಬಡ್ಕೊಂಡ ಅಳ್ತಾನ, ಸಾಲಿ ಕಲಸಬಾರ್ದು ಎಂತವ್ರನ.
ಹೆತ್ತ ತಾಯಿನ ಹೊತ್ತು ಮಾಡದೋಪನ. ಹೆತ್ತ ತಾಯಿನ ಮಾಡದೋಪನ. ಅರಿಕೆ ಹೊತ್ತಲಿನ ಅರಿಕೆ ಮಾಡ್ಯಾಳ ಮರಿಬೇಡ ಹಾಡಿದವನ. ಅರಿಕೆ ಹೊತ್ತಲಿನ ಅರಿಕೆ ಮಾಡ್ಯಾಳ ಮರಿಬೇಡ ಹಾಡಿದವನ.
ಮಕ್ಕಳ ಚಿಂತೆ ಒಳಗ ತಾಯಿ ಪ್ರಾಣ ಹೋಯ್ತು.
ಹೌದು.
ತಾಯಿ ಪ್ರಾಣ ಹೋದ ಕೂಡಲೇ ತಂಗಿ ರೆಕ್ಕಿ ತಂದಿ ರೆಕ್ಕಿ ಇರ್ಲಾರ್ದ ಹಕ್ಕಿ ಹಂಗ ಆಗಿಬಿಟ್ಟ.
ಏ ಖುಲ್ಲಾದಲ್ಲ ಒಬ್ಬನೇ ಅವ.
ಅವಾಗ ಹಿರಿ ಮಗನಿಗೆ ಫೋನ್ ಹಚ್ಚಿ ಹೇಳ್ತಾನ, ತಮ್ಮ ನಿನ್ನ ತಾಯಿ ತೀರ್ಕೊಂಡಾಳ, ತಾಯಿ ಮಣ್ಣಿಗೆ ಇಬ್ಬರು ಅಣ್ಣ ತಮ್ಮರು ಕೂಡಿಕೊಂಡು ಬರ್ರಿ ಅಂದ ಕೂಡ್ಲೆ ಅಣ್ಣ ಒಬ್ಬನೇ ತಾಯಿ ಮಣ್ಣಿಗೆ ಬಂದ.
ಏನಂತ್ರಿ? ಹೌದು.
ಅದು ಮಣ್ಣ ಆದ ಮರುದಿವ್ಸ ಮಗ ಬಂದ.
ಹ, ಹೇ.
ಮಣ್ಣಾದ ಮರುದಿವ್ಸ ಬಂದ ಕೂಡಲೇ ಅವಾಗ ಅಪ್ಪ ಆಗಿರ್ತಕ್ಕಂಥ ಹಿರಿ ಮಗನಿಗೆ ಕೇಳ್ತಾನ, ಅಲ್ಲೋ ತಮ್ಮ ನೀ ಒಬ್ಬನೇ ಬಂದಿದೆ, ತಮ್ಮ ಎಲ್ಲದ ನನ್ನ ಕೂಡಲೇ ಅವಾಗ ಹಿರಿ ಮಗ ಅಪ್ಪಗೊಂದು ಮಾತು ಹೇಳ್ತಾನ,
ಏನಂತ? ಏನಂತ ಹೇಳಿ ಇವ ಮಾತ?
ಯಪ್ಪ ತಮ್ಮ ಏನಪ್ಪಾ ಅಂತಂದ್ರ ದೊಡ್ಡ ಸಾಲಿ ಒಳಗದಾನ,
ಹಾ. ಹೇ ನೌಕರಿ ತಮ್ಮ ಬಾಳ ಅದ ಒಂದು.
ಇಲ್ಲಿದ ಇಂಗ್ಲೆಂಡ್ ಅಪ್ಪ ಅಂತಂದ್ರ ಹೊರಗಿನ ದೇಶ ಐತಿ, ಇಲ್ಲಿದ ಏನಪ್ಪಾ ಅಂತಂದ್ರ ಅಲ್ಲಿಗೆ ಹೋಗ್ಬೇಕಾದ್ರ ಬರೇ ನಮಗ ಎರಡು ಲಕ್ಷ ರೂಪಾಯಿ ಟಿಕೆಟ್ ಐತಿ.
ಹೌದು. ಹೌದೌದಲ್ಲ.
ಒಬ್ಬಕ್ಕೆ ಹೆಂಗಾದ್ರೂ ತಾಯಿ ತೀರ್ಕೊಂಡು ಹೋಗ್ಯಾಳ, ಆಕಿನ ಸಲುವಾಗಿ ಯಾಕೆ ಎರಡು ಲಕ್ಷ ರೂಪಾಯಿ ದುಡ್ಡು ರೊಕ್ಕ ಹಾಳು ಮಾಡೋನು, ತಾಯಿ ಮಣ್ಣಿಗೆ ನಾ ಬಂದೇನಿ, ಮುಂದೆ ನೀ ಸತ್ಯಪ್ಪ ಅಂತಂದ್ರ ನಿನ್ನ ಮಣ್ಣಿಗೆ ತಮ್ಮ ಕಳಿಸ್ತೀನಿ ಅಂದವ ಹಿರಿ ಮಗ.
ಹಾ. ಹೌದು, ಎಂತ ಮಕ್ಳು ಇರ್ಬೇಕು ನೋಡಪ್ಪ.
ಇಂಥ ಮಕ್ಕಳ ಭೂಮಿ ತಲೆ ಮ್ಯಾಗ ಆಗಿ ಹೋಗ್ಯಾರ. ಅವಾಗ ಅಪ್ಪ ದುಃಖ ಮಾಡಿ ಅಳತಿರ್ತಾನ.
ಹ,
ಕೂಲಿ ನಾಲಿ ಮಾಡಿ ಬಡತನ ಪರಿಸ್ಥಿತಿ ಒಳಗ ಮಕ್ಕಳಿಗೆ ಸಾಲಿ ಕಲಿಸದ್ರ
ಸಾಲಿ ಕಳ್ಸದ್ ನೀವು ಮಕ್ಕಳೇ.
ಮಕ್ಕಳೇ ನನಗೆ ಸಾಯಿ ಹೊಳ್ಯಾಕ ನಿಂತಾರಪ್ಪ ದುಃಖ ಮಾಡಿ ಅಪ್ಪ ಅಳತಾನ. ಯಾವ ರೀತಿಯಾಗಿ ಹೇಳ್ತಾನ ಅಂತಕ್ಕಂಥದ್ದು ಕೇಳು.
ಹೌದೇ.
ಅಪ್ಪಗ ಮಗ ಒತ್ತಿಟ್ಟ ಹೇಳ್ತಾನ, ತಮ್ಮ ಬಲು ಜಾಣ, ನೀನು ಸತ್ತ ತಮ್ಮ ಬರ್ತಾನೋ ದುಡ್ಡಿಂದೆಲ್ಲ ನಿನಗ ಕೋಣ. ಏ ನೀನು ಸತ್ತ ತಮ್ಮ ಬರ್ತಾನೋ ದುಡ್ಡಿಂದಿಲ್ಲ ನಿನಗ ಕೋಣ. ಎಷ್ಟು ಹೇಳ ಹಿರಿ ಮಗ ಹೊಂಟ ಹೋಗ್ಯಾನ, ಎಷ್ಟ ಹೇಳ ಹಿರಿ ಮಗ ಹೊಂಟ ಹೋಗ್ಯಾನ. ಬಾಯಾಗ ಮಣ್ಣ ಹಾಕೊಂಡು ಬಡ್ಕೊಳ ಅಳ್ತಾನ, ತಂದೆ ಕಲಸ್ಬಾರ್ದು ಎಂತವ್ರನ. ಬಾಯಾಗ ಮಣ್ಣ ಹಾಕೊಂಡು ಬಡ್ಕೊಳ ಅಳ್ತಾನ, ತಂದೆ ಕಲಸ್ಬಾರ್ದು ಎಂತವ್ರನ.
ಹರಿಕೆ ಮಾಡ್ಯಾಳ ಹರಿಬ್ಯಾಡ ಹರಿದವನ, ಹರಿಕೆ ವಾಸನೆ ಹರಿಕೆ ಮಾಡ್ಯಾಳ ಹರಿಬ್ಯಾಡ ಹರಿದವನ.
ಏ ಸಣ್ಣ ಹಳ್ಳಿ ಅನುಷದ ಶಾರ ಕರ್ಜಿಗೆ ಜಗದಾಗ ವಾಯನ, ಭಕ್ತಿಯಟ್ಟು ನಡೆದವರಿಗೆ ಕಡಿಯತಾನ ಭಗವಾನ. ಭಕ್ತಿಯಟ್ಟು ನಡೆದವರಿಗೆ ಕಾಯತಾನ ಭಗವಾನ. ಕಲ್ಮೇಶನ ಕಾವನ ಬೋರಮ್ಮ ಮಾಡಲ ಗಾಯನ, ಅರಟಾಳ ಕಲ್ಮೇಶನ ಕಾವನ ಬೋರಮ್ಮ ಮಾಡಲ ಗಾಯನ. ಹೆಣ್ಣು ಮಕ್ಕಳೆಲ್ಲ ಚಿತ್ತಿಟ್ಟ ಕೇಳರೆ ಮಾಡುವೆ ವಂದನ, ಗಂಡು ಮಕ್ಕಳೆಲ್ಲ ಹಡದಂತ ತಾಯಿನ ಮಾಡರಿ ಜೋಪಾನ.
ಹರಿಕೆ ಮಾಡ್ಯಾಳ ಹರಿಬೇಡ ಹರಿದವನ, ಹರಿಕೆ ವಾಸನೆ ಹರಿಕೆ ಮಾಡ್ಯಾಳ ಹರಿಬೇಡ ಹರಿದವನ.
ಏ ರಘು ರಾಮ ಬಾ ಭಲೆ ರಾಮ ಬಾ, ರಘು ರಾಮ ಬಾ ಭಲೆ ರಾಮ ಬಾ. ಆದಿ ಏ ಆದಿ ಏ ಆದಿ ಶಕ್ತಿ ರೇಣುಕನ ಮಗ ಪರಶುರಾಮ ಬಾ. ಆದಿ ಶಕ್ತಿ ಎಲ್ಲಮನ ಮಗ ಪುಂಡ ಪರಶುರಾಮ ಬಾ.
ಸತ್ತದಾಯಿನ
ಏ ಹರಕೆ ಹೊತ್ತನೇನ ಎರಕೆ ಹಾಲು ಮತಲ್ಲಿ ಹೊಕ್ಕು ಹೋರಾಡಿ.